ನಾನು ನಮ್ಮ ಹುಡುಗ ಮಾತಾಡ್ಕೊಂಡು ನಿಂತಿರ್ಬೇಕಾದ್ರೆ ಒಂದು ಫೋನ್ ಬಂತು, ಅಣ್ಣ ಇಲ್ಲಿ ಕಡ್ಡಿ ಜೇನು ಕಟ್ಟಿದೆ ಬಾಣ ಕಿತ್ತಾನ ಅಂದ. ಸರಿ ಅಂದ್ಬಿಟ್ಟು ನಾನು ನಮ್ಮ ಹುಡುಗ ಗಾಡಿ ಹತ್ತಿದೆ, ಸೀದಾ ಆ ಜಾಗಕ್ಕೆ ಹೋದ್ವಿ. ಎಲ್ಲೋ ಜೇನು ಒಂದು ಅಲ್ಲಿದೆ ಅಂದ. ಸರಿ ಅಂದ್ಬಿಟ್ಟು ಗಾಡಿ ಸೈಡ್ಗೆ ಹಾಕ್ಬಿಟ್ಟು ಬಂದು ನೋಡಿದ್ರೆ ಕಡ್ಡಿ ಜೇನು ಕಂಡ್ರಿ. ಓ ಇವಾಗ ಹೆಂಗಪ್ಪ ಕಿತ್ತೋದು ಅಂದಕ್ಕೆ ನಮ್ಮ ಹುಡುಗ ಒಂದು ಐಡಿಯಾ ಕೊಟ್ಟ, ಬಟ್ಟೆಗೆ ಬೆಂಕಿ ಹಾಕ್ಬಿಟ್ಟು ಹೊಗೆ ಕೊಟ್ಟರೆ ಜೇನು ಓಡೋಗುತ್ತೆ ಅಂದ. ಸರಿ ಅಂದ್ಬಿಟ್ಟು ಬಟ್ಟೆ ತಂದ್ವಿ, ಎಲ್ಲ ತಂದ್ವಿ. ಇವಾಗ ಕಿತ್ತಕ್ಕೆ ಒಬ್ಬ ಬಕ್ರ ಬೇಕಲ್ವ, ಯಾರೋ ಒಬ್ಬ ಬಕ್ರ ಸಿಗ್ದ ಅವ್ನ ಹತ್ತಿಸ್ತಾ ಇದ್ವಿ. ಗಾಡಿಯಿಂದ ಪೆಟ್ರೋಲ್ ಎಳ್ಕೊಂಡು ಬಟ್ಟೆಗೆ ಹಾಕಿ ಬೆಂಕಿ ಹಾಕ್ಬಿಟ್ಟು ಅವ್ನ ಕೈ ಕೊಟ್ವಿ. ನೀನು ಹೊಗೆ ಇಕ್ಕೋ ಜೇನ್ಗೆ ಅಂದ್ರೆ ಒಂದು ಬೆಂಕಿನೇ ಇಕ್ಬಿಟ್ಟು ಜೇನೆಲ್ಲ ಸಾಯಿಸ್ಬಿಡಕಂಡ್ರಿ. ಆದರೂ ಜೇನ್ಗಳು ಸತ್ತಿಲ್ಲ ಕಣ್ರಿ, ಅರ್ಧ ಸೈಡ್ ಸತ್ತಿದ್ವು, ಅರ್ಧ ಸೈಡ್ ಬದುಕಿದ್ವು. ಇದಾಗಲ್ಲ ಅಂದ್ಬಿಟ್ಟು ಮತ್ತೆ ಹೊಗೆ ಇಡಕ್ಕೆ ಟ್ರೈ ಮಾಡ್ದ, ಹೊಗೆ ಇಟ್ಟ ಇಟ್ಟ ಜೇನಂತೂ ಓಡೋಗ್ಲೇ ಇಲ್ಲ ಕಣ್ರಿ, ನಮಗೆ ಉರ್ಸ್ತಾನೆ ಇತ್ತು. ಸರಿ ಅಂದ್ಬಿಟ್ಟು ನೋಡ್ಕೊಂಡೆ ನಿಂತಿದ್ದು ಹಂಗೆ ಇಟ್ಕೊಂಡು. ಆಮೇಲೆ ಜೇನು ನಮಗೂ ಟಾಕ ಹಾಕ್ತು ರೀ, ಕಚ್ಬಿಡ್ತು. ಅಯ್ಯೋ ಅಂದ್ಬಿಟ್ಟು ಟ್ರೈ ಮಾಡಿ ಟ್ರೈ ಮಾಡಿ ಸಾಕಾಯ್ತು ಕಣ್ರಿ. ಇವ್ನು ಅಲ್ಲಾಡಿಸ್ದ, ಕಡ್ಡಿ ಎಲ್ಲ ಇಗ್ದ, ಏನು ಮಾಡೋ ಜೇನು ಹೋಗ್ತಾನೆ ಇಲ್ಲ. ಇವನಂತೂ ಸುಸ್ತಾಗಿ ಕುತ್ಕೊಂಡ್ಬಿಟ್ಟ. ಅದಾದ್ಮೇಲೆ ಅಣ್ಣ ಹಿಂಗೆ ಮಾಡಿದ್ರೆ ಆಗಲ್ಲ ಇರು ಅಂದ್ಬಿಟ್ಟು ಮನೆ ಮೇಲೆ ಹೋಗ್ತೀನಿ ಅಂದ್ಬಿಟ್ಟು ಮನೆ ಮೇಲೆ ಹತ್ತ ಕಣ್ರಿ. ಹತ್ಬಿಟ್ಟು ರಂಬೆನ ಹೇಳ್ಕೊಂಡು ಅಳ್ಳಾಡ್ಸ್ದ ಅಳ್ಳಾಡ್ಸ್ದ ಅಳ್ಳಾಡ್ಸ್ದ, ಅವ್ನು ಅಳ್ಳಾಡ್ಸಿದ ಫೋರ್ಸ್ಗೆ ಜೇನೆಲ್ಲ ಓಡೋಗ್ಬಿಡ್ತು. ಹಂಗೆ ಕೆಳಗಡೆ ತುಪ್ಪ ಬಿಸಾಕ್ತಾ ಕಣ್ರಿ. ತುಪ್ಪ ಅಂದ್ರೆ ಅದ್ರಲ್ಲಿ ತುಪ್ಪನೇ ಇರಲಿಲ್ಲ. ನಾನು ತುಪ್ಪ ಇದೆ ಅಂದ್ಬಿಟ್ಟು ಎತ್ಕೊಂಡಾಗ ಅಲ್ಲಿ ಇಕ್ದೆ. ಆಮೇಲೆ ನಮ್ಮ ಹುಡುಗ ಹೇಳ್ದ, ಅದ್ರಲ್ಲಿ ಇರಲ್ಲ ತುಪ್ಪ ಅಣ್ಣ, ಇದ್ರಲ್ಲಿ ಇರುತ್ತೆ ತಗೋ ಅಂದ್ಬಿಟ್ಟು ಕೊಟ್ಟ. ಇಳಿದ್ರೆ ಎಲ್ಲ ಜಂಪ್ ಹಾಕಿದ್ರು. ಇವಾಗ ಎಲ್ಲರ ಬಾಯಲ್ಲೂ ನೀರು ಬಂತು ಕಣ್ರಿ, ತಿನ್ಬೇಕು ಅಂತ ತುದಿಗೆಲ್ಲ ಕಾಯ್ತಾ ಇದ್ರು. ಸರಿ ಅಂದ್ಬಿಟ್ಟು ನಾನು ಎತ್ಕೊಂಬಂದು ನೋಡಿ, ನೀವು ಸ್ವಲ್ಪ ನೋಡ್ಕೊಳ್ಳಿ, ನಿಮ್ಮ ಬಾಯಲ್ಲೂ ನೀರು ಬಂದಿರುತ್ತೆ. ಸರಿ ಅಂದ್ಬಿಟ್ಟು ಚಿಕ್ಕ ಹುಡುಗಂಗೆ ಫಸ್ಟ್ ಕೊಟ್ವಿ, ಇದು ತಿಂದು ಚೆನ್ನಾಗಿರ್ಲಿ ಅಂದ್ಬಿಟ್ಟು. ಹೆಂಗೈತಪ್ಪ ಚೆನ್ನಾಗಿದೆ ಅಂತ. ಸರಿ ಅಂದ್ಬಿಟ್ಟು ನಾನು ಸ್ವಲ್ಪ ಕಚ್ಕೊಂಡೆ, ಸಖತ್ತಾಗಿತ್ತು ಕಣ್ರಿ. ಅವರೆಲ್ಲ ಕಚ್ಚಿದ್ರು ಕಚ್ಚಿದ್ರು, ನನಗೆ ಕೊನೆಗೆ ನನಗೆ ಇರಲಿಲ್ಲ ಕಣ್ರಿ, ಒಂದೇ ಕಚ್ಚಿದ್ದು. ಇಷ್ಟೇ ಕಣ್ರಿ ಇವತ್ತಿನ ವಿಡಿಯೋ. Thank you.